ಐಪಿಎಲ್ನಲ್ಲಿ ಟ್ರೋಫಿ ಗೆದ್ದರೆ ಸಿಕ್ಕೋದು ಜಸ್ಟ್ 20 ಕೋಟಿ. ರನ್ನರ್ ಅಪ್ ಟೀಮ್ಗೆ ಸಿಕ್ಕೋದು ಜಸ್ಟ್ 13.5 ಕೋಟಿ. ಹೀಗಿರುವಾಗ ನೂರಾರು ಕೋಟಿ ಸುರಿದು ಆಟಗಾರರನ್ನು ಖರೀದಿ ಮಾಡೋದ್ಯಾಕೆ? ಸುಮ್ಮನೆ ನೋಡಿ, ಈಗ ಚಾಂಪಿಯನ್ ಆಗಿರೋ RCBಯ ವಿರಾಟ್ ಕೊಹ್ಲಿಗೆ RCB ಕೊಡ್ತಿರೋದು ಜಸ್ಟ್ 21 ಕೋಟಿ. ಮುಂಬೈ ಇಂಡಿಯನ್ಸ್ನ ರೋಹಿತ್ ಶರ್ಮಾಗೆ ಕೊಟ್ಟಿದ್ದು 16.5 ಕೋಟಿ. ರಿಷಬ್ ಪಂತ್ಗೆ ಕೊಟ್ಟಿದ್ದು 27 ಕೋಟಿ. ಶ್ರೇಯಸ್ ಅಯ್ಯರ್ಗೆ ಕೊಟ್ಟಿದ್ದು 27 ಕೋಟಿಗಿಂತ 25 ಲಕ್ಷ ಕಮ್ಮಿ. ಅರೆ, ಇವರೆಲ್ಲ ದುಡ್ಡು ಹೆಂಗೆ ಮಾಡ್ತಾರೆ? ಒಂದೊಂದು ತಂಡದ ಟೋಟಲ್ ವ್ಯಾಲ್ಯೂ ಅಂದರೆ ಬ್ರಾಂಡ್ ವ್ಯಾಲ್ಯೂ ಎಷ್ಟಿದೆ ಗೊತ್ತಾ? ಇದು ಕಲ್ಪನೆ ಲೆಕ್ಕ ಅಲ್ಲ, ಬ್ರಾಂಡ್ ಫೈನಾನ್ಸ್ ರಿಪೋರ್ಟ್. ಈ ರಿಪೋರ್ಟ್ ಪ್ರಕಾರ 2025ರಲ್ಲಿ ಐಪಿಎಲ್ನ ಬ್ರ್ಯಾಂಡ್ ವ್ಯಾಲ್ಯೂ 12 ಬಿಲಿಯನ್ US dollar, ಅಂದರೆ ಭಾರತೀಯ ರೂಪಾಯಿಗಳಲ್ಲಿ 1 ಲಕ್ಷ ಕೋಟಿ ರೂಪಾಯಿ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಶೇಕಡ 13ರಷ್ಟು ಏರಿಕೆಯಾಗಿದೆ. ಇದೇ ಐಪಿಎಲ್ನ ಬ್ರ್ಯಾಂಡ್ ವ್ಯಾಲ್ಯೂ 2009ರಲ್ಲಿ ಜಸ್ಟ್ 2 ಬಿಲಿಯನ್ US dollar. ಅಂದರೆ ಆಗಿನ ಕಾಲಕ್ಕೆ ಅದು 1000 ಕೋಟಿಗಳ ಲೆಕ್ಕ ಅಷ್ಟೇ. ಈಗ ಲಕ್ಷ ಕೋಟಿ. ಹಾಗಾದರೆ ಟ್ರೋಫಿ ಗೆಲ್ಲದೆ ಇರೋ ಫ್ರಾಂಚೈಸಿಗಳೆಲ್ಲ ನಷ್ಟ ಮಾಡಿಕೊಂಡಿವೆ ಅಂದ್ಕೊಂಡ್ರೆ ನಮಗಿಂತ ದಡ್ರು ಇನ್ನೊಬ್ರಿಲ್ಲ. ಎಲ್ಲ ಫ್ರಾಂಚೈಸಿಯವರು ಲಾಭ ಮಾಡಿಕೊಂಡಿದ್ದಾರೆ. ಈ ಸಲ ಲಾಸ್ಟಿಂದ ಫಸ್ಟ್ ಇದ್ದ CSK value ಎಷ್ಟು ಗೊತ್ತಾ? ಬ್ರಾಂಡ್ ಫೈನಾನ್ಸ್ ವರದಿಯ ಪ್ರಕಾರ 2025ರಲ್ಲಿ ಬ್ರಾಂಡ್ ವ್ಯಾಲ್ಯೂ ವಿಚಾರದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ನಂಬರ್ 1. 122 ಮಿಲಿಯನ್ US dollar, ಅಂದರೆ 1012 ಕೋಟಿ ರೂಪಾಯಿ ಮೌಲ್ಯವನ್ನು CSK ಹೊಂದಿದೆ. ಅಷ್ಟೇ ಅಲ್ಲ, ಐಪಿಎಲ್ ಶುರುವಾದ ದಿನದಿಂದಾನೂ ಅಷ್ಟೇ, ಚೆನ್ನೈ ನಂಬರ್ 1 ಪಟ್ಟನ ಬಿಟ್ಕೊಟ್ಟೇ ಇಲ್ಲ. ಎರಡನೇ ಸ್ಥಾನದಲ್ಲಿರೋದು ಮುಂಬೈ ಇಂಡಿಯನ್ಸ್. MI brand value ಬಂದ್ಬಿಟ್ಟು 987 ಕೋಟಿ ರೂಪಾಯಿ. ಸಚಿನ್ ತೆಂಡೂಲ್ಕರ್ ಬ್ರ್ಯಾಂಡ್ ಅಂಬಾಸಿಡರ್, ಅಂಬಾನಿ ಓನರ್, ಟೀಮ್ನಲ್ಲಿ ರೋಹಿತ್ ಶರ್ಮಾ, ಬೂಮ್ರಾ, ಸೂರ್ಯ, ಹಾರ್ದಿಕ್ ಅವರಂಥವರೆಲ್ಲ ಇದ್ದರೂ ಕೂಡ ನಂಬರ್ 2 ಸ್ಥಾನದಲ್ಲಿದೆ. ಯಾಕೆ ಅಂದರೆ ಈ ಟೀಮ್ ಹೊಸ ಹುಡುಗರನ್ನು ಹುಡುಕೋದಕ್ಕೆ ಜಾಸ್ತಿ ಖರ್ಚು ಮಾಡುತ್ತೆ. ಅಂದಹಾಗೆ ಚೆನ್ನೈ ಮತ್ತು ಮುಂಬೈ ಮಾತ್ರ ಐದೈದು ಸಲ ಚಾಂಪಿಯನ್ ಆಗಿರೋ ಟೀಮ್ಗಳು.
ಮೂರನೇ ಸ್ಥಾನದಲ್ಲಿರೋದು RCB. Royal Challengers Bengaluru total brand value 971 ಕೋಟಿ. ಈ ಸಲ ಮಾತ್ರ ಕಪ್ ಗೆದ್ದಿರೋ RCB ಮೂರನೇ ಸ್ಥಾನದಲ್ಲಿದೆ. ವಿರಾಟ್ ಕೊಹ್ಲಿನೇ ಬ್ರ್ಯಾಂಡ್. RCBಯ ಬ್ರ್ಯಾಂಡ್ ವ್ಯಾಲ್ಯೂ 118 ಮಿಲಿಯನ್ US dollar, ಅಂದರೆ 971 ಕೋಟಿ. ಐಪಿಎಲ್ನಲ್ಲಿ ಅತೀ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರೋ ತಂಡ ಮೂರನೇ ಸ್ಥಾನದಲ್ಲಿದ್ದರೂ ಮುಂದಿನ ವರ್ಷ ಖಂಡಿತವಾಗಿ ಬ್ರ್ಯಾಂಡ್ ವ್ಯಾಲ್ಯೂನಲ್ಲಿ ಜಂಪ್ ಆಗುತ್ತೆ. ಇನ್ನು KKR, Kolkata Knight Riders brand value 905 ಕೋಟಿ ರೂಪಾಯಿ ಇದೆ. ಇದಕ್ಕೆ ಶಾರುಖ್ ಖಾನ್ ಓನರ್. ನಾಲ್ಕನೇ ಸ್ಥಾನದಲ್ಲಿದೆ. ಐದನೇ ಸ್ಥಾನದಲ್ಲಿರೋ SRH ತಂಡದ ಬ್ರ್ಯಾಂಡ್ ವ್ಯಾಲ್ಯೂ 706 ಕೋಟಿ ರು ಇದೆ. ಕಾವ್ಯ ಮಾರನ್ ಮಾಲೀಕರಾಗಿ ಬಂದ ಮೇಲೆ ಲಾಭಕ್ಕೆ ಬಂದಿರೋ ತಂಡ SRH. ಇನ್ನು ರಾಜಸ್ಥಾನ್ ರಾಯಲ್ಸ್ ಟೀಮ್ ಬ್ರ್ಯಾಂಡ್ ವ್ಯಾಲ್ಯೂ 672 ಕೋಟಿ ರೂಪಾಯಿ ಇದೆ. ಇದಕ್ಕೆ ಆರನೇ ಸ್ಥಾನ. ಡೆಲ್ಲಿ ಕ್ಯಾಪಿಟಲ್ಸ್ ಟೀಮ್ಗೆ 664 ಕೋಟಿ ರೂಪಾಯಿ ಬ್ರ್ಯಾಂಡ್ ವ್ಯಾಲ್ಯೂ ಇದೆ. ಏಳನೇ ಸ್ಥಾನದಲ್ಲಿದೆ. ಗುಜರಾತ್ ಟೈಟನ್ಸ್ ಎಂಟನೇ ಸ್ಥಾನದಲ್ಲಿದ್ದು, ಸದ್ಯಕ್ಕೆ ಇದರ ಬ್ರ್ಯಾಂಡ್ ವ್ಯಾಲ್ಯೂ 573 ಕೋಟಿ. ಒಂಬತ್ತನೇ ಸ್ಥಾನದಲ್ಲಿರೋದು ಪಂಜಾಬ್ ಕಿಂಗ್ಸ್. ಈ ಬಾರಿ ರನ್ನರಪ್ ಆಗಿರೋ ಪಂಜಾಬ್ ಬ್ರ್ಯಾಂಡ್ ವ್ಯಾಲ್ಯೂ 564 ಕೋಟಿ ರೂಪಾಯಿ ಇದೆ. ಲಾಸ್ಟ್ ಪ್ಲೇಸ್ನಲ್ಲಿರೋದು ಲಕ್ನೋ ಸೂಪರ್ ಜೈಂಟ್ಸ್. 10ನೇ ಹಾಗೂ ಕೊನೆಯ ಸ್ಥಾನದಲ್ಲಿರೋ ಟೀಮ್ ಕೂಡ 498 ಕೋಟಿ ಬ್ರಾಂಡ್ ವ್ಯಾಲ್ಯೂ ಹೊಂದಿದೆ. ಈ ಟೀಮ್ಗಳಿಗೆ ಜಾಹೀರಾತು ಕೊಡೋಕೆ, ಹೂಡಿಕೆ ಮಾಡೋಕೆ ದೊಡ್ಡ ದೊಡ್ಡ ಕಂಪನಿಗಳು ಮುಂದೆ ಬರ್ತವೆ. ತಂಡಗಳು ತೆಗೆದುಕೊಳ್ಳೋ ಜಾಹೀರಾತಿನಲ್ಲಿ ಆಟಗಾರರಿಗೆ ಶೇರಿಲ್ಲ. ಸ್ಪಾನ್ಸರ್ಶಿಪ್ ಪಡ್ಕೊಂಡ್ರೆ ಆ ದುಡ್ಡು ಟೀಮ್ ಮ್ಯಾನೇಜ್ಮೆಂಟಿನದ್ದು. ನಿಮಗೆ ಗೊತ್ತಿರಲಿ, ಅತಿ ಕಡಿಮೆ ಖರ್ಚು ಮಾಡಿ ದೊಡ್ಡ ಲಾಭ ಮಾಡಿರೋ ಟೀಮ್ ಅಂದರೆ ಅದು ಪ್ರೀತಿ ಜಿಂಟಾರ ಪಂಜಾಬ್ ಕಿಂಗ್ಸ್. ಅತೀ ಹೆಚ್ಚು ಖರ್ಚು ಮಾಡಿ ಅತೀ ಕಡಿಮೆ ಲಾಭ ಮಾಡಿರೋ ಟೀಮ್ ಅಂದರೆ ಅದು ಮುಂಬೈ ಇಂಡಿಯನ್ಸ್.